ಹಳ್ಳಿಯಿಂದ ಬಂದಿರೋ ಹುಡುಗ, ಅವ್ರು ಈ ರೀತಿ ಇದ್ದಾರೆ ಅನ್ನೋದು. ಬಟ್ ತೀರಾ ಜಾಸ್ತಿ ಏನು ಗೊತ್ತಿರಲಿಲ್ಲ, ಅಷ್ಟೇ ಗೊತ್ತಿದ್ದಿದ್ದು ನನಗೆ. ತುಂಬ ಕ್ಲೆವರ್, ಬುದ್ಧಿವಂತಿಕೆ ಜಾಸ್ತಿ. ನಾನು ಆ ಬುದ್ಧಿವಂತಿಕೆಯನ್ನು ಯಾವ ರೀತಿ ಯೋಚನೆ ಮಾಡ್ತೇನೆ ಅಂದರೆ, ನಾವೆಲ್ಲ ಓದಿದ್ದು ಒಂದು ಸಿಸ್ಟಮೆಟಿಕ್ ಎಜುಕೇಷನ್ ಸ್ಟೈಲಲ್ಲಿ, ಅವರು ಜನರ ಜೊತೆ ಬೆರೆತು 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 ಬಂದಿರುವಂಥ ಬುದ್ಧಿವಂತಿಕೆ. ಆ ಬುದ್ಧಿವಂತಿಕೆ ಬೇರೆ, ಈ ಬುದ್ಧಿವಂತಿಕೆ ಬೇರೆ. ನನ್ನಿಂದ ರದ್ದಾಗಿದೆ ಅನ್ನೋ ವಿಚಾರ ಮಿಡ್ ವೀಕ್ elimination ಲ್ಲಿ ರದ್ದಾಗಿರೋದು ಹನುಮಂತಣ್ಣನಿಗೆ ಅದು ಒಂದು ನೆಗೆಟಿವ್ ಕಪ್ ಮಾರ್ಕ್ ಆಗಿ ಕಾಣಿಸಿರ್ಬೋದು. ಸುದೀಪ್ ಸರ್ ಸೆಟ್ ಎಲ್ಲ ಕ್ಲೋಸ್ ಆದ್ಮೇಲೆ ಸುದೀಪ್ ಸರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಫೋಟೋ ತಗೊಳ್ಳೋಣ ಅಂತ ಹಂಗೆ ಆಗೋ ತರ ಆಯ್ತು. ಈಗ ಆ ಸ್ಥಳದ ಮಹಿಮೆ ಇದೆಯಲ್ಲ, ಅದು ಬೇರೆ ತರ, ನಿಮ್ಗೆ ಗೊತ್ತಿಲ್ಲ ಅದ್ರ ಪವರ್.
BiggBoss ಮನೆಯಲ್ಲಿ ಒಂದಷ್ಟು ದಿನಗಳ ಕಾಲ ಇರ್ತೀರಾ, ಒಂದಷ್ಟು ಫ್ರೆಂಡ್ಶಿಪ್ ಮಾಡ್ತೀರಾ. ಸೊ ಮತ್ತೆ ಇನ್ನೊಂದು ಫ್ರೆಂಡ್ಶಿಪ್ ಆಗದೆ ನಿಮ್ಮ ದೋಸ್ತ hanumanthu ಬಂದಾಗ. ಸೊ ಸ್ಟಾರ್ಟಿಂಗ್ ಹೊರಗಡೆ hanumanthu ರಿಯಾಲಿಟಿ ಶೋಸ್ಗಳೆಲ್ಲ ಮಾಡಬೇಕಾದ್ರೆ hanumanthu ಬಗ್ಗೆ ಇದ್ದಂಥ ಒಪಿನಿಯನ್ ಏನು, ನಿಮ್ಮ ಒಂದು ಫ್ರೆಂಡ್ಶಿಪ್ ಸ್ಟಾರ್ಟ್ ಆದ್ಮೇಲೆ ಹನುಮಂತ ಮೇಲೆ ಬಂದಂಥ ಒಪಿನಿಯನ್?
ನನಗೆ ಹನುಮಂತಣ್ಣಂದು ಸಾಂಗ್ಸ್ ಕೇಳಿದ್ದೆ. ಹನುಮಂತಣ್ಣ ಹಳ್ಳಿಯಿಂದ ಬಂದಿರೋ ಹುಡುಗ, ಅವ್ರು ಈ ರೀತಿ ಇದ್ದಾರೆ ಅನ್ನೋದು. ಬಟ್ ತೀರಾ ಜಾಸ್ತಿ ಏನು ಗೊತ್ತಿರಲಿಲ್ಲ, ಅಷ್ಟೇ ಗೊತ್ತಿದ್ದಿದ್ದು ನನಗೆ. ಅವ್ರು ಮಾತಾಡೋ ಸ್ಟೈಲಿನ ನೋಡಿದ್ದೀನಿ, ಯಾವುದೋ ಒಂದು ವಿಡಿಯೋ ರೀಲ್ಸಲ್ಲೆಲ್ಲ ಇವರಿಗೆ ಸಪೋರ್ಟ್ ಮಾಡಿ ಅವರಿಗೆ ಸಪೋರ್ಟ್ ಮಾಡಿ ಅಂದಾಗ ಬರ್ತ್ಡೇ ವಿಶಸ್ ಅಂಥದ್ದೆಲ್ಲ ನೋಡಿದ್ದೀನಿ. hanumanthu ಗೊತ್ತು ಅಷ್ಟೇ ಬಿಟ್ಟರೆ ತೀರಾ ಪರ್ಸ್ನಲ್ ಆಗಿ ಏನು ಗೊತ್ತಿರಲಿಲ್ಲ. ಆ ವ್ಯಕ್ತಿ ಬಂದಾಗ ನನಗೆ ಇನ್ನೋಸೆಂಟ್ ಇದೆ ಅನ್ನೋದು ಗೊತ್ತಿತ್ತು. ಮತ್ತು ಆ ಊಟ ಮಾಡಬೇಕಾದ್ರೆ ಬಿಗ್ ಬಾಸಿಗೇನೆ ಹೇಳ್ತಾರೆ, ನಾವು ಊಟ ಮಾಡ್ತೀನಿ ರೀ ಆಮೇಲೆ ಅಂಥದ್ದೆಲ್ಲ ಮಾಡಿದಾಗ ನನಗೆ ಆ ಫಸ್ಟಿಗೆ ಅನಿಸಿದ್ದು, ಈ ವ್ಯಕ್ತಿ ಇಲ್ಲಿದ್ದರೆ ಮನೆಯವರಿಂದ ಬೈಸ್ಕೋತಾರೆ, ಅಂದರೆ ಏನಾದರೂ ವಿಚಾರಕ್ಕೆ ಬೈಸ್ಕೊಳ್ಳೋ ಚಾನ್ಸಸ್ ಇದೆ. ಅಂದರೆ ಸ್ವಿಮ್ಮಿಂಗ್ ಪೂಲಿಂದ ನೀರು ಮುಖ ತೊಳೆಯೋದು, ಅದಕ್ಕೆ ಯಾರಾದರೂ ಬೈಯೋದು, ಅದು ನನಗೆ ಆಗ್ತಿರ್ಲಿಲ್ಲ. ಎಲ್ಲೋ ಒಂದು ಕಡೆ ಬೈಬೋದು ಅಂತ. ಈವನ್ ಲಾಸ್ಟ್ಗೂ ಕೂಡ ನಾನು ಅವರು ಹಾರ್ಲಿಕ್ಸ್ ಕಪ್ ಸ್ವಿಮ್ಮಿಂಗ್ ಪೂಲಲ್ಲಿ ಹಿಂಗೆ ಹಿಂಗೆ ತೊಳೆಯೋದು, ದೋಸ್ತ ಬೇಡ ದೋಸ್ತ, ಏಯ್ ನಿಂಗೇನಾಗುತ್ತೋ ಏನಾಗುತ್ತೆ ಸುಮ್ಮನೆ ದೋಸ್ತ, ನಿಂಗೆ ಯಾರ ಬೈದ್ರೆ ನಂಗೆ ಆಗಲ್ಲ ದೋಸ್ತ ಅಂತ. ನಾನು ದೋಸ್ತ ಏನು ದೋಸ್ತ, ನನ್ನ ಜೀವನ ಇದು, ಅವ್ರು ಯಾರು ನನ್ನ ಹತ್ರ ಹೇಳಕ್ಕೆ ಅಂತ. ಮೋದಿ ಬ್ರಷ್ ಮಾಡ್ತಾರ, ಅದರಲ್ಲಿ ಒಂಥರ ಮಜ್ಜ ಕ್ಯಾರೆಕ್ಟರ್ ಅದು. ನನ್ನ ಪ್ರಕಾರ ಅದನ್ನ ತಡೆ ಹಿಡಿಬಾರ್ದು, ನೀನು ಹಾಗೆ ಮಾಡಬೇಡ ಹೀಗೆ ಮಾಡಬೇಡ. ಅವರು ಕೂಡ ಹೇಳಿದ ಮಾತು ಕೇಳಲ್ಲ. ಆ ಕ್ಯಾರೆಕ್ಟರ್ ಹೇಗಿದೆ ಹಾಗೆ ಇಟ್ಟು ಇದ್ರೆ ಚಂದ.
ಬಟ್ ಅವ್ರು ಹಂಗ್ ಬೆಳೆದು ಬಂದಿದ್ದಾರೆ, ಅದನ್ನ ಹಂಗೆ ಬಿಟ್ಬಿಡ್ಬೇಕು ಅನ್ನೋದು.
ಲುಂಗಿ ಅಂಗಿ ಕೆಲವರು ಅದನ್ನು ಹೇಳ್ತಾರೆ, ಸ್ಟ್ರಾಟಜಿ ಮಾಡ್ತಿದ್ದಾನೆ ಅವನು, ಅವ್ನಿಗೆ ಗೊತ್ತಿದೆ ಹಾಗೆ ಹೀಗೆ ಅಂತ.
ಬಟ್ ಅಷ್ಟೇ ಕ್ಲೆವರ್ ಅಂತ ಅನ್ಸಲ್ವಾ ಆ ಒಂದು ಜಡ್ಜ್ಮೆಂಟು ಅವೆಲ್ಲ ನೋಡ್ತಾ ಇದ್ರೆ?
ತುಂಬಾ ಕ್ಲೆವರ್, ಬುದ್ಧಿವಂತಿಕೆ ಜಾಸ್ತಿ. ನಾನು ಆ ಬುದ್ಧಿವಂತಿಕೆಯನ್ನು ಯಾವ ರೀತಿ ಯೋಚನೆ ಮಾಡ್ತೇನೆ ಅಂದ್ರೆ, ನಾವೆಲ್ಲ ಓದಿದ ಒಂದು ಸಿಸ್ಟಮೆಟಿಕ್ ಎಜುಕೇಶನ್ ಸ್ಟೈಲಲ್ಲಿ ಅವರು ಜನರ ಜೊತೆ ಬೆರೆತು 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 ಬಂದಿರುವಂಥ ಬುದ್ಧಿವಂತಿಕೆ. ಆ ಬುದ್ಧಿವಂತಿಕೆ ಬೇರೆ, ಈ ಬುದ್ಧಿವಂತಿಕೆ ಬೇರೆ. ಹಾಗಾಗಿ ಹನುಮಂತಣ್ಣ ಸ್ಪೆಷಲ್ ಆಗಿ ಕಾಣಿಸ್ತಾರೆ.
ಬಟ್ ಎಲ್ಲೋ hanumanthu ನಿಮ್ಮ ದೋಸ್ತ, ನಿಮ್ಮ ದೋಸ್ತಿ ಎಲ್ಲ ಓಕೆ, ಆ ಕ್ಲೆವರ್ನೆಸ್ ಓಕೆ, ಬಟ್ ಎಲ್ಲೋ ಒಂದ್ ಕಡೆ ನಿಮಗೆ hanumanthu ಮೋಸ ಮಾಡ್ದ ಅಂತ ಅನಿಸ್ಲಿಲ್ವಾ? ಈಗ ಫಿನಾಲೆ ಟಿಕೆಟ್ ಅವ್ರು ಹೋಗಿದ್ರು, ಸೇವ್ ಮಾಡ್ಬೋದಿತ್ತು, ನನ್ನ ದೋಸ್ತಾನೇ ಸೇವ್ ಮಾಡ್ಬೋದಿತ್ತು, ಮೋಕ್ಷಿತನ ಮಾಡಿದ್ರು. ಸೊ ನಿಮ್ಮನ್ನ ಸೇವ್ ಮಾಡ್ಕೊಂಡು ನಿಮ್ಮನ್ನೇ ಕರ್ಕೊಂಡು ಹೋಗ್ಬೋದಿತ್ತಲ್ಲ.
ಹಾಗೆ ನನ್ನನ್ನು ಕರ್ಕೊಂಡು ಹೋದ್ರೆ ನನಗೂ ವ್ಯಾಲ್ಯೂ ಇರ್ತಿರ್ಲಿಲ್ಲ.
ಯಾಕೆ?
ಯಾಕಂದ್ರೆ ಆಲ್ರೆಡಿ ಆ ವೀಕಲ್ಲಿ ನಾನು ತಪ್ಪು ಮಾಡಿದ್ದೆ.
ಬಟ್ ಅದೇ ನೀವು ಹೇಳಿದ್ರಂಗೆ ಗೊತ್ತಿಲ್ಲದೆ ಇರುವಂತ ತಪ್ಪು, ಎಲ್ಲರೂ ಅದೇ ನೋಡ್ಕೊಂಡು ಮಾಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ನಾನು ಮಾಡಿದೆ ಅಂತ. ಸೊ ತಪ್ಪು ತುಂಬಾ ಹೈ ಲೆವೆಲ್ಗೆ ಹೋಗಿದ್ರೆ ಅವತ್ತೇ ನೀವು ಹೊರಗಡೆ ಹೋಗ್ತಾ ಇದ್ರಿ. ಬಟ್ BiggBoss ಅದನ್ನ ಕ್ಷಮಿಸಿದ್ದಾರೆ ಅಂಡ್ ನೀವು ಅದನ್ನ ವಾಲಂಟಿಯರ್ ಒಪ್ಕೊಂಡಿದ್ದೀರಾ. ನನ್ನನ್ನು ನನ್ನ ಹೆಸರನ್ನು ತಗೊಂಡು ನಾಮಿನೇಷನ್ಗೆ ನನ್ನ ಹೆಸರನ್ನು ತಗೊಳ್ಳಿ, ಕನ್ಸಿಡರ್ ಮಾಡಿ ಅಂತ ನೀವಾಗ ಒಪ್ಕೊಂಡಿದ್ರ ವಿಡಿಯೋ ನೋಡ್ತಿದ್ದಂಗೆನೆ. ಸೊ ಅದೆಲ್ಲ ನಿಮಗೆ ಅರಿವಾಗಿದೆ, ಹೌದು ನಾನು ತಪ್ಪು ಮಾಡಿದ್ದೀನಿ, ನಾನು ಇದಕ್ಕೆ ಇದು ಇದ್ದೀನಿ ಅಂತ. ಸೊ ಅದಾದ್ಮೇಲೆ ಅದೇನು ಮಾಡ್ಲಿಲ್ಲ, ಅವತ್ತಿನ್ಗೆ ಮಿಡ್ ವೀಕ್ elimination ಬಿಟ್ರು ಅಂತ ಅಂದಾಗ ಓಕೆ, ಗೊತ್ತಿಲ್ದಿರ ಆಗಿರುವಂಥದ್ದು, ಇಷ್ಟು ಜೊತೆಲೆ ಊಟ ಮಾಡಿದೀವಿ, ಜೊತೆಲೆ ಮಲಗಿದೀವಿ, ಜೊತೆಲೆ ಸ್ನಾನ ಮಾಡಿದೀವಿ, ಓಕೆ ಕರ್ಕೊಂಡು ಹೋಗೋಣ ನನ್ನ ದೋಸ್ತಾನು ಅಂತ ಒಂದು ಯೋಚನೆ ಮಾಡಿದ್ರೆ ಇವತ್ತು ನೀವು ಇಷ್ಟು ಬೇಗ ಕುತ್ಕೊಂಡು ನನ್ನ ಜೊತೆ ಇಂಟರ್ವ್ಯೂ ಆಗ್ತಿರ್ಲಿಲ್ಲ.
ಹನುಮಂತಣ್ಣ ಒಂದು ಟಾಸ್ಕ್ ವಿಚಾರದಲ್ಲಿ ಪಂಚಾಯಿತಿ ಮಾಡಬೇಕಾದ್ರೆ ಅದನ್ನು ಒಪ್ಕೊಳ್ಳದೆ ಇದ್ದಾಗ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಅದು ರದ್ದಾದರೆ ಆಗಲಿ, ನನ್ನ ಉಸ್ತುವಾರಿ ಮಾಡ್ಬೇಕಾದ್ರೆ ರದ್ದಾದರೆ, ಟಾಸ್ಕ್ ರದ್ದಾದರೆ ಆಗಲಿ ಅನ್ನೋ ಥರ. ಅದಕ್ಕೆ ಸುದೀಪ್ ಸರ್ ಒಂದು ಕ್ಲಾಸ್ ತಗೋತಾರೆ, ಇನ್ನೊಂದು ಸಲ ಟಾಸ್ಕನ್ನು ಡಿಸೈನ್ ಮಾಡೋರ್ಗೆ ರೆಸ್ಪೆಕ್ಟ್ ಕೊಡದೇ ಇದ್ದು ರದ್ದಾಯಿತು ಅಂತ ಅಂದರೆ ನಿಮ್ಗೆ ಎಷ್ಟು ಫಾಲೋವರ್ಸ್ ಇರಲಿ, ನಾನು ನಿಮ್ಮನ್ನು ಮನೆಯಿಂದ ಆಚೆ ಕಳಿಸ್ತೀನಿ ಅಂತ ಒಂದು ವಾರ್ನಿಂಗ್ ಕೊಡ್ತಾರೆ. ಆ ಥರ ಮಾತಾಡೋದು ತಪ್ಪು ಅಂತ. ಈ ವಿಚಾರದಲ್ಲೂ ಅದೇ ಥರ ಆಗಿತ್ತು. ಒಂದು ಟಾಸ್ಕ್ ಅಂತ ಬಂದಾಗ ಒಂದು ಮಿಡ್ ವೀಕ್ elimination ರದ್ದಾಗುತ್ತೆ ಅಂದಾಗ ಬಹುಶಃ ಆ ರದ್ದಾಗೋದು ವಿಚಾರವಾಗಿ ನಾನು ಎಷ್ಟೇ ಸಾರಿ ಕೇಳಿದ್ರು ರದ್ದಾಗಿದ್ದು ರದ್ದಾಗಿದೆ, ಅದು ನನ್ನಿಂದನೇ ಆಗಿದೆ. ನನ್ನಿಂದ ರದ್ದಾಗಿದೆ ಅನ್ನೋ ವಿಚಾರ ಆ ಮಿಡ್ ವೀಕ್ ಎಲಿಮಿನೇಷನಲ್ಲಿ ರದ್ದಾಗಿರೋದು ಹನುಮಂತಣ್ಣನಿಗೆ ಅದು ಒಂದು ನೆಗೆಟಿವ್ ಕಪ್ ಮಾರ್ಕ್ ಆಗಿ ಕಾಣಿಸಿರ್ಬೋದು. ನಂಗೆ ಗೊತ್ತಿಲ್ಲ, ನಾನು ಅದರ ಬಗ್ಗೆ ಚರ್ಚೆ ಮಾಡೋಕ್ಕೂ ಹೋಗಲಿಲ್ಲ. ನನಗೆ ಅದು ಅವರ ಅನಿಸಿಕೆ ಏನಿದೆ ಅದು ಅವರ ಅನಿಸಿಕೆ, ಅದನ್ನು ನಾನು ನನಗೆ ಮೋಸ ಆಗಿದೆ ಅನ್ನೋ ಥರ ನಾನು ಯಾವತ್ತೂ ತಿಳ್ಕೊಳ್ಳಲ್ಲ, ಅದರ ಬಗ್ಗೆ ಹೇಳೋಕ್ಕೂ ಹೋಗಲಿಲ್ಲ.
ಅವರ ಪ್ರಕಾರ ಹಾಗಿರ್ಬೋದು ಅಂತ ಅನ್ಸುತ್ತೆ ರದ್ದಾಗಿರೋದು. ಈ ವಿಚಾರದಲ್ಲಿ ನಾನೇನಾದರೂ ಧನುಗೆ ಸಪೋರ್ಟ್ ಮಾಡಿದೆ, ದೋಸ್ತನಿಗೆ ಸಪೋರ್ಟ್ ಮಾಡಿದೆ, ನಾಳೆ ಅದೇ ಬರ್ಬೋದು. ಫ್ರೆಂಡ್ಶಿಪ್ಪು ನೋಡ್ದ, ಇಷ್ಟರವರೆಗೆ ಆಟ ಆಟ ಅಂತ ಮಾಡ್ದ, ಆಟದಲ್ಲಿ ಫ್ರೆಂಡ್ಶಿಪ್ ತರಲಿಲ್ಲ, ಈಗ ಫ್ರೆಂಡ್ಶಿಪ್ ತಂದಿದ್ದಾನೆ ಅನ್ನೋ ಥರ. ಬಹುಶಃ ನನಗನ್ಸುತ್ತೆ ಆ ಥರ ಏನಾದರೂ ಆಗ್ತಿದ್ರೆ ರದ್ದು ಮಾಡಿರೋ ಇವನನ್ನು ಟಾಸ್ಕ್ ವಿಚಾರದಲ್ಲಿ ರದ್ದಾಗಿ ಫಿನಾಲೆಗೆ ಕರೆದ ಅಂತ ಅವ್ರಿಗೂ ಕಪ್ಪು ಬ್ಲ್ಯಾಕ್ ಮಾರ್ಕ್ ಆಗ್ತಿತ್ತು, ನನಗೂ ಬ್ಲ್ಯಾಕ್ ಮಾರ್ಕ್ ಆಗ್ತಿತ್ತು. ಯಾಕಂದರೆ ಅಲ್ಲಿ ಆ ವೀಕಲ್ಲಿ ತಪ್ಪು ಮಾಡಿದವನನ್ನೇ ನೀನು ಸೇವ್ ಮಾಡಿದ್ದೀಯ ಅನ್ನೋ ಥರ ಆಗ್ಬಿಡ್ಬೋದೇನೋ ಅಂತ.
ಸೊ ದೋಸ್ತ ಮಾಡಿ ಸರಿ ಇದೆ.
ದೋಸ್ತ ನನ್ನ ಪ್ರಕಾರ ಸರಿ.
ಸರಿ.
ಅದು
ಯಾಕೆ ಈ ಪ್ರಶ್ನೆ ಮಾಡಿದೆ ಅಂತಂದ್ರೆ, ಒಂದಷ್ಟು ಜನ ಪ್ರಶ್ನೆ, ಒಂದಷ್ಟು ಜನ ಕಮೆಂಟ್ಗಳು, ಒಂದಷ್ಟು ಜನ ಪ್ರಶ್ನೆ ಮಾಡ್ತಿರೋ ಒಂದು ಕ್ಲಾರಿಟಿ ಸಿಗಲಿ ಅನ್ನೋ ಕಾರಣಕ್ಕೆ.
ಹಾಂ ಗೊತ್ತಾಯ್ತು, ನಾನು ಆ ಪ್ರಶ್ನೆ ಗಮನಿಸಿದ್ದೀನಿ. ಬಹುಶಃ ನಾನು ದೋಸ್ತ ಬರಬೇಕಾದ್ರೆ ನನ್ನ ಒಂದು ಮತ್ತು ಅವರ ಬಾಂಧವ್ಯದಲ್ಲಿ ನಾನು ಆ ಒಂದು ಎಮೋಷ್ನಲ್ ಆಗಿರೋ ರೀತಿಗೆ ಪಾಪ ಎಲ್ಲೋ ಒಂದು ಕಡೆ ಅವ್ರಿಗೂ
ಬಟ್ ಇನ್ನೊಂದು ಇದಕ್ಕೆ ಆ್ಯಡ್ ಮಾಡ್ತೀನಿ, ಏನು ಅಂತಂದ್ರೆ, ಯಾವುದೋ ಒಂದು ಟೈಮ್ ನೀವು ಇಬ್ರು ಕನ್ವರ್ಸೇಷನ್ ಮಾಡ್ಬೇಕಾದ್ರೆ ಇದೊಂದಾಗುತ್ತೆ, ದೋಸ್ತ ಸುದೀಪ್ ಸರ್ ಕೈ ಹಿಡ್ಕೊಂಡ್ರೆ ಈ ಕಡೆ ನನ್ನ ಕೈ ಇರ್ಲಿ, ಈ ಕಡೆ ನಿನ್ ಕೈ ಇರ್ಲಿ ಅನ್ನೋದು, ರನ್ನರ್ ವಿನ್ನರ್ ಯಾರೊಬ್ರು ಆಗ್ಲಿ ಅಂತ. ಸೊ ಇಬ್ರು ಹಿಂಗಿದ್ದಿದ್ರೆ ಮಧ್ಯದಲ್ಲಿ ಸುದೀಪ್ ಸರ್, ಈ ಕಡೆ ಇಬ್ರು ದೋಸ್ತಗಳಿದ್ದಿದ್ರೆ ಹಿಂಗಿರೋದು ಅಂತ ಒಂದಷ್ಟು ಜನ ಯೋಚನೆ ಮಾಡ್ತಾ ಇರಬಹುದೇನೋ.
ನಾನು ಆ ಪ್ಲೇಸಲ್ಲಿ ಕೂತಾಗ ದೋಸ್ತನಿಗೆ ಹೇಳ್ತೀನಿ ಸೀರಿಯಸ್ ಆಗಿರು ಅಂತ. ಆ ದೋಸ್ತ ಸೀರಿಯಸ್ ಆಗೇ ಇರೋದಿಲ್ಲ, ಅದಕ್ಕೆ ಹಿಂಗಾಗಿರೋದು. ನಾನು ಹೇಳೋದೇ ಹೇಳ್ತೀನಾ, ಅಕಸ್ಮಾತ್ ಆಗಿಲ್ಲ ಅಂದ್ರೆ ಸುದೀಪ್ ಸರ್ ಸೆಟ್ ಎಲ್ಲ ಕ್ಲೋಸ್ ಆದ್ಮೇಲೆ ಸುದೀಪ್ ಸರ್ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಒಂದು ಫೋಟೋ ತಗೊಳ್ಳೋಣ ಅಂತ, ಹಂಗೆ ಆಗೋ ತರ ಆಯ್ತು. ಈಗ ಆ ಸ್ಥಳದ ಮಹಿಮೆ ಇದೆಯಲ್ಲ, ಅದು ಬೇರೆ ತರ, ನಿಮ್ಗೆ ಗೊತ್ತಿಲ್ಲ ಅದ್ರ ಪವರ್.
ಕೇಳಿಸ್ಕೊಂಡ್ವಿ ನಾವು, ನೀವು ನಿಮ್ಮ ಮಡದಿ ಏನ್ ಹೇಳಿದ್ರಿ ಅನ್ನೋದು ಕೇಳಿಸ್ಕೊಂಡ್ವಿ ಅಲ್ಲ. ಅಂತ ಪವರ್ಫುಲ್ ಜಾಗದಲ್ಲಿ ನಾವ್ ಹೇಳಿದ್ದೆಲ್ಲ ಆಗತ್ತೆ ಅದು ಇದು ಅಂತ ಹೇಳ್ಬಿಟ್ಟು ರೀ ಹೇಳ್ರಿ ಅಂತಂದ್ರೆ ನಿಮ್ ಬಾಯಿಂದಾನೇ ಬರ್ಲಿ. ಏನ್ ಹೇಳಿದ್ರಿ?
2025ರಲ್ಲಿ ಒಂದು ಮಗು ಮಾಡೋಣ ಅಂತ ಕೇಳಿದೆ. ಇಲ್ಲ, ಅದು ಅವಳಿಗೆ ಒಂದು ಸುಮ್ಮನೆ ಅವಳು ನಾಚಿಕೆ ನೋಡೋದಕ್ಕೆ ಖುಷಿ ಆಗತ್ತೆ. 3 ತಿಂಗಳಾದ್ಮೇಲೆ ಸಿಕ್ಕಿದಾಳೆ,
ಅದಕ್ಕೆ ಈ ತರ ನಾಚಿಕೆ ಪಡಿಸೋದು ಅಂತ.
ಸುಮ್ಮನೆ ರೇಗಿಸಿದ್ದು ಅಷ್ಟೇ. ಅದು ನಮ್ಮ ಊರಿನ ಆಶಾ ಕಾರ್ಯಕರ್ತರು ಬಂದು ಕಾಲ್ ಮಾಡೋರು ನಂಗೆ,
ಏನಂತ?
ಹುಷಾರು ಅಂತ, ಈಗ ತಾನೇ ಮತ್ತೆ ಮಗು ಆಗಿದೆ ಅಂತ,
ಯಾವ ಕಾರಣಕ್ಕೂ ಹುಷಾರ್,
ಈಗ ತಾನೇ ಮಗು ಆಗಿದೆ ಸ್ವಲ್ಪ ಹುಷಾರು ಅಂತ.
ಸದ್ಯಕ್ಕೆ ಯಾವ ತಂಟೆಗೆ ಹೋಗ್ಬೇಡ.
ವಾ
ಒಂದು ಇನ್ನೋಸೆಂಟ್ ಧನರಾಜ್ ಜೊತೆ ಒಂದು ತುಂಟತನದ ಧನರಾಜ್ ಇದ್ದಾನೆ. ನೈಸ್. ಸೊ ಇವಾಗೇನು ಹುಷಾರಿಲ್ಲ, ಇವಾಗೇನು ಹುಷಾರಿಲ್ಲ ಅನ್ನೋ ತರ ಇಲ್ಲ, ಯಾರು ಹುಷಾರಂತ ಹೇಳಕ್ ಚಾನ್ಸು ಇಲ್ಲ.
ನಮ್ಮ ಮನೆ ಕತೆ ಬಿಡ್ರಿ, ನಮ್ಮ ಹುಷಾರ್ ನಾವ್ ನೋಡ್ಕೋತೀವಿ.
ಬಿಟ್ ನಾನು ನಿಮ್ ತಂಟೆಗೆ ಬರೋರು ಯಾರಿದ್ದಾರೆ? ಸೊ ಅಲ್ಲಿ ಆ ಜಾಗದ ಮಹಿಮೆ ಬೇರೆ, ತಥಾಸ್ತು ಅಂದಿರುತ್ತೆ ಅಷ್ಟೇ.
ಹಂಗೆ ಆಯ್ತಾ ಅಂತ ದೋಸ್ತಂದ ವಿಚಾರದಲ್ಲಿ.
ಆಗ್ಲಿ.